ನಮಸ್ಕಾರ. ನಮ್ಮ ಡೈಲಿ ಲೈಫಿಗೆ, ಜೀವನಕ್ಕೆ ಎಷ್ಟೊಂದು ಇನ್ಸ್ಪಿರೇಷನ್ ಅನ್ನು ನಾವು ಆಧ್ಯಾತ್ಮಿಕ ವಿಷಯದಿಂದ ಪಡಿಬೋದು. ಒಂದು ವಿಷಯ ಏನಂದ್ರೆ, ಹೇಗೆ ನಮ್ಮ ಆಸೆಯನ್ನು ಪಡೆಯೋದು, ಅದರ ರಹಸ್ಯವೇನು, Secret to fulfilment of desires. ಇದು ಸ್ವಾಮಿ ರಾಮತೀರ್ಥರು ಒಂದು ಕಥೆಯಲ್ಲಿ ಹೇಳ್ತಾರೆ. ಒಂದು ಸತಿ ಒಬ್ಬ ತನ್ನ ಮಿತ್ರನನ್ನ ನೋಡಿದೆ ಬಹಳ ಸಮಯ ಆಗಿತ್ತು. ಅವನು ಬಹಳ ಆಸೆ ಪಡ್ತಾ ಇದ್ದ ತನ್ನ ಮಿತ್ರನನ್ನು ನೋಡ್ಬೇಕು ಅಂತ. ಆಯ್ತು, ತನ್ನ ಮಿತ್ರನಿಗೆ ಒಂದು ಪತ್ರ ಬರೆಯೋಣ, ಲೆಟರ್. ಆ ಲೆಟರ್ ಅನ್ನ ಬರೆಯೋದಕ್ಕೆ ಬಹಳ ಯೋಚಿಸಿ ಯೋಚಿಸಿ ಏನೇನ್ ಬರೆಯೋದು, ಏನೇನ್ ಹೇಳೋದು, ಅವನಿಗೆ ಎಲ್ಲ ಹೇಳೋದು, ಎಲ್ಲನ್ನೆಲ್ಲ ಬರೆಯೋದು ಬರೀತಾ ಇದ್ದ. ಅದ್ರಲ್ಲೇ ಅವನು ಬಹಳ ಗಂಟೆಗಟ್ಟಲೆ ಮಗ್ನನಾಗಿದ್ದ. ಆ ಸಮಯದಲ್ಲಿ ಅವನ ಮಿತ್ರ ಯಾವ್ದೋ ಬೇರೆ ಕಡೆ ಇದ್ದವನು ಅಲ್ಲೇ ಬಂದಿದ್ನಂತೆ. ಅವನು ಆಚೆ ಎಲ್ಲೋ ಕೂತಿದ್ದ, ವೆಯ್ಟ್ ಮಾಡಿ ಮಾಡಿ ಸುಮಾರು ಸಮಯ ಆಯ್ತು. ಆಮೇಲೆ ಅವನು ರೂಮ್ ಒಳಗೆ ಬಂದೆ ನೋಡಿದ್ರೆ ಇವನು ಲೆಟರ್ ಬರೀತಾ ಇದ್ದಾನೆ. ಆಯ್ತು, ಅವನಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ಅಲ್ಲೇ ಕೂತಿದ್ದ ಎದುರುಗಡೆನೆ. ಇವನು ಸುಮಾರು ಸಮಯ ಆದ್ಮೇಲೆ ಕಣ್ ತೆಗ್ದು ನೋಡ್ತಾನಂತೆ, ಅವನ ಮಿತ್ರನಿಗೆ ಯಾರಿಗೆ ಅವನು ಲೆಟರ್ ಬರೀತಾ ಇದ್ದಾನೆ, ಅವನು ಅವನ ಎದುರುಗಡೆನೆ ಇದ್ದಾನೆ ಅಂತ. ಸೊ ಇದು ಒಂಥರದಲ್ಲಿ ಜೀವನದ ರಹಸ್ಯ. ಇದು ನಾವು ಏನನ್ನ ಹುಡುಕಿ ಹುಡುಕಿ ಹೋಗ್ತಾ ಇದೀವಿ, ಅದು ನಮ್ಮ ಕಣ್ಣು ಎದುರುಗಡೆನೇ ಇದೆ. ಯಾಕಂದ್ರೆ ನಿಜವಾದ ಏನಂದ್ರೆ ನಾವು ಆತ್ಮಸ್ವರೂಪ, ನಮ್ಮಲ್ಲಿ ಎಲ್ಲದೂ ಪ್ರಾಪ್ತವಾಗಿದೆ. ಈ ಈ ಎಂಟೈರ್ ವರ್ಲ್ಡ್, ಈ ಜಗತ್ತು ಈ ಆತ್ಮದ ಪ್ರತಿಬಿಂಬನೆ ಇದು ಒಂಥರದಲ್ಲಿ. ಸೊ ನಮ್ಗೆ ಏನ್ ಬೇಕೋ ಅದು ಯಾವಾಗ್ಲೂ ಪ್ರಾಪ್ತವಾಗಿದೆ. ನಾವು ಆಕ್ಚುಲಿ ಆಸೆ ಪಡೆಯೋದಕ್ಕೂ in it is not necessary to have even desires. But ಏನು ಮನಸ್ಸಲ್ಲಿ ಭಾವನೆ ಬಂದಿರುತ್ತೆ ನಮ್ಗೆ, ನನ್ಗೇನೋ ಕಮ್ಮಿ ಇದೆ, ಅದಕ್ಕೆ ನಾವು ಆಸೆಯಿಂದ ಹಿಂದೆ ಹೋಗ್ತೀವಿ. ನಿಜವಾದ ಆಸೆ ಇದ್ರೆ ಏನೋ ಒಂದು ಕರ್ತವ್ಯಕ್ಕೆ, ಏನೋ ಒಂದು ಜೀವನದ್ದು ಏನೋ ಸಾಧನೆ ಮಾಡೋದಕ್ಕೆ ಒಂದೊಂದ್ಸತಿ ಏನಾದ್ರು ಬೇಕಾಗತ್ತೆ. ಅಥವಾ ನಮ್ಮ ನೀವೇ ಯಾರ್ಯಾರಿಗೂ ಪರಿವಾರ ಇದೆ, ಮಕ್ಕಳಿದೆ, ಅವರೊಂದಿಗೆ ಏನೋ ನಿಮ್ಮ ಕರ್ತವ್ಯವನ್ನು ಕಂಪ್ಲೀಟ್ ಮಾಡೋದಕ್ಕೆ ಏನೋ ಒಂದು ಆಸೆ ಇರೋದು, ಅದು it is okay ಹಾಗಿದ್ರೆ. ಬಟ್ ಆ ಆಸೆಯಲ್ಲಿ ನಿಜವಾದ ಸಂಕಲ್ಪ ಇಟ್ಕೊಂಡು ಶ್ರದ್ಧೆಯಿಂದ ನಾವು ಭಗವಂತನಿಗೆ ಕೊಟ್ಟು ಆ ನಮ್ಮ ಕರ್ತವ್ಯವನ್ನು ಮಾಡ್ತಾ ಇರ್ಬೇಕು. ಆ ಆಸೆಯನ್ನೇ ಯೋಚಿಸ್ಕೊಂಡು ಮನಸ್ಸಲ್ಲಿ ನಾವು ಚಿಂತೆ ಮಾಡಕ್ ಶುರು ಆದಾಗ ಏನಾಗತ್ತೆ, ನಾವು ಎಲ್ಲಿ ಆ ವಸ್ತು ನಮ್ಮ ಕಣ್ಣೆದುರಿದೆ ನಮ್ಗೆ ಅದು ನೋಡಕ್ಕಾಗಲ್ಲ. ನಾವು ಅದನ್ನ ಹುಡ್ಕೊಂಡು ಬೇರೆ ತರದಲ್ಲೇ ಹೋಗ್ತಾ ಇದೀವಿ. ಯಾಕಂದ್ರೆ ನಮ್ಮ ಮನಸ್ಸಲ್ಲಿ ನಾವು ಒಂಥರ ಅದನ್ನ ಚಿತ್ರ ಮಾಡಿರ್ತೀವಿ, ನಂಗೆ ಹೀಗೆ ಬಂದ್ರೇನೆ ನನ್ನ ಆಸೆ ಸಂತುಷ್ಟವಾಗತ್ತೆ ಅಂತ. ಅದು ನಮ್ಮ ಭ್ರಮೆ.
ನಿಜವಾದ ಆಸೆ ನಮಗೆ ಏನು ಪ್ರಾಪ್ತವಾಗಬೇಕೋ ಅದು ನಮ್ಮ ಕರ್ಮದಿಂದ ನಮಗೆ ಪ್ರಾಪ್ತವಾಗತ್ತೆ. ಈ ಜೀವನದಲ್ಲಿ ಎಲ್ಲಿ ನಾವು ಸರಿಯಾದ ಕರ್ಮ ಮಾಡಿದೀವಿ, ನಮಗೆ ಎಲ್ಲ ಆಸೆನೂ ಪ್ರಾಪ್ತವಾಗತ್ತೆ. ನಮ್ಗೆ ಏನೇನು ಬೇಕು, ಏನೇನು ಭಗವಂತ ಕೊಡ್ತಾನೆ, ಅದು ನಮ್ಗೆ ಏನು ನಮ್ಗೆ ಬೇಕು ಅದನ್ನ ನಾವು ಸಂತುಷ್ಟರಾಗ್ಬೋದು. ಬಟ್ ಆ ಮನಸ್ಸಲ್ಲಿ ಆ ತೃಪ್ತ ಭಾವನೆ ಇಲ್ಲ. ಇದೇ ನಮ್ಮಲ್ಲಿ ಯಾವಾಗ್ಲೂ ಕಾನ್ಫ್ಲಿಕ್ಟ್, ದ್ವಂದ್ವ ಅಂದ್ರೆ ಇದೆ. ಸೊ ಈ ದ್ವಂದ್ವದಲ್ಲಿ ನಾವು ಮಗ್ನರಾಗ್ತೀವಿ, ನಾವು ಸಂತುಷ್ಟವಾಗಿ ಇರಕ್ಕಾಗಲ್ಲ. ಇಲ್ಲಿ ಮನಸ್ಸಲ್ಲಿ ಸಂತುಷ್ಟ ಸಂತುಷ್ಟಿ ಇಲ್ಲ. ನಾವು ಏನನ್ನು ಸರಿಯಾಗಿ ಪ್ರಯತ್ನ, ಕರ್ತವ್ಯವನ್ನು ಸರಿಯಾಗಿ ಮಾಡಕ್ಕಾಗಲ್ಲ. ಆ ಮನಸ್ಸಲ್ಲಿ ಯಾವಾಗ್ಲೂ ಚಂಚಲತ್ವೇ, ನಿರಾಶತ್ವೆ. ಅದೇ ಅದಕ್ಕೆ ಭಗವಂತ ಆ ನಾಲ್ಕನೇ ಅಧ್ಯಾಯದಲ್ಲಿ ಆ ಅರ್ಜುನನಿಗೆ ಅಲ್ಲಿ ಹೇಳ್ತಾನೆ, ಯದೃಚ್ಛಾ ಲಾಭ ಸಂತುಷ್ಟೋ ದ್ವಂದ್ವಾತೀತೋ ವಿಮತ್ಸರಃ ಸಮಸಿದ್ಧಾವಸಿದ್ಧೌ ಚ ಕೃತ್ವಾಪಿ ನ ನಿಬಧ್ಯತೆ. ಯದೃಚ್ಛಾ ಲಾಭ ಸಂತುಷ್ಟೋ, ಹೇಗೆ ಮನಸ್ಸಲ್ಲಿ ಏನ್ ಬಂತೋ ಅದು ಪರವಾಗಿಲ್ಲ ಆ ಭಾವನೆಯಲ್ಲಿ. ಯಾಕಂದ್ರೆ ನಾವು ಆತ್ಮಸ್ವರೂಪ, ನಾವು ಯಾವಾಗ್ಲೂ ಸಂತುಷ್ಟ ರೂಪ, ಇದು ನಮ್ಮ ನಿಜ ಸ್ವರೂಪ, ಇದು ಇದು ನಿಜ ಸ್ವರೂಪ. ಬಟ್ ಏನೋ ಕರ್ತವ್ಯಕ್ಕೆ ಈ ಮನಸ್ಸು, ಈ ಭಾವನೆ, ಈ ವ್ಯವಹಾರಿಕ ಜಗತ್ತಲ್ಲಿ ಏನೋ ಒಂದು ಪ ಬೇಕು, ಏನೋ ಒಂದು ಪಡಿಬೇಕು ಅಂತ ನಾವು ಯಾವಾಗ್ಲೂ ನಮ್ಮ ಪುರುಷಾರ್ಥವನ್ನು ಹಾಕ್ತಾ ಇರ್ತೀವಿ. ಇದರಿಂದ ತಪ್ಪಿಲ್ಲ, ನಾವು ನಮ್ಮ ಕರ್ಮ ಮಾಡ್ಬೇಕು. ಹೀಗೆ ಅರ್ಜುನನಿಗೆ ಕೃಷ್ಣ ಉಪದೇಶ ಕೊಡ್ತಾನೆ, ನೀನು ನಿನ್ನ ಕರ್ಮವನ್ನು ಮಾಡ್ಬೇಕು, ನಿನ್ನ ಕರ್ತವ್ಯವನ್ನು ಮಾಡ್ಬೇಕು. ಹಾಗೆ ನಾವು ನಮ್ಮ ಕರ್ತವ್ಯವನ್ನು ಮಾಡ್ಬೇಕು. ಬಟ್ ಅದರಲ್ಲಿ ಯಾವ ಭಾವನೆಯಲ್ಲಿ ಮಾಡ್ತಾ ಇದ್ದೀವಿ ನಾವು? ಸಕಾಮ ಕರ್ಮ ಅಥವಾ ನಿಷ್ಕಾಮ ಕರ್ಮ, ಆಸೆಯಿಂದ ಇಟ್ಕೊಂಡು ಆ ಕೆಲಸ ಮಾಡ್ತಾ ಇದ್ದೀವ ಅಥವಾ ಭಗವಂತನಲ್ಲಿ ಆಶ್ರಯ ತಕೊಂಡು ಆ ಸಂಕಲ್ಪ ಏನಿದೆ, ಏನು ಬೇಕು ನಮ್ಗೆ ಅದನ್ನು ನಾವು ಭಗವಂತನಿಗೆ ಕೊಟ್ಬಿಟ್ಟು ನಾವು ಪ್ರಯತ್ನ ಮಾಡಿದ್ರೆ ಎಲ್ಲಿ ನಾವು ಏನ್ ಮಾಡಕ್ ಹೋಗ್ತೀವೋ ಅದು ನ್ಯಾಚುರಲ್ ಸಕ್ಸಸ್ ಆಗತ್ತೆ. ಯಾಕಂದ್ರೆ ಅದ್ರಲ್ಲಿ ಭಗವಂತನ ಆಶೀರ್ವಾದ ಇರುತ್ತೆ ಅಥವಾ ನಮ್ಮ ಆತ್ಮದ್ದು ಆಶೀರ್ವಾದ ಇರುತ್ತೆ. ಯಾಕಂದ್ರೆ ನಾವು ನಿಜ ಸ್ವರೂಪದಲ್ಲಿ ನಾವು ಎಲ್ಲವನ್ನು ಪಡೆದಿದ್ದೀವಿ, ಈ ಮನಸ್ಸಲ್ಲಿ ಈ ಭಾವನೆ ತಗೊಂಡಿದ್ದೀವಿ ನಾವು ಏನು ಪಡೆದಿಲ್ಲ ಅಂತ. ಸೊ ಇದು ರಹಸ್ಯ. ಎಲ್ಲಿ ನಾವು ನಮ್ಗೆ ಸಿಕ್ಕಿಲ್ಲ ಅಂತ ಮನಸ್ಸಲ್ಲಿ ಇಟ್ಕೊಂತೀವಿ, ಅದು ನಿರಾಶೆ, ಅದ್ರ ಏನೋ ಒಂದು ಹಿಂದೆ ಓಡಾಡೋದು, ಅದು ಒಂಥರ ಸರಿಯಾಗಿ ನಮ್ಗೆ ತೃಪ್ತ ಮಾಡಲ್ಲ. ಅದು ಏನು ಸಿಕ್ತು ಅದು ತಿರ್ಗಾ ತೃಪ್ತಿ ಆಗತ್ತೆ, ಅದರಿಂದ ಇನ್ನೊಂದು ಆಸೆ, ಅದು ಕಂಟಿನ್ಯೂಸ್. ಇದು ಜೀವನದ ಸಂಸಾರ ಆದ್ರೆ ಹಾಗೆ, ಒಂದಾದ್ಮೇಲೆ ಒಂದು ಆಸೆಗಳು, ಈ ಆಸೆ ನಿರಂತರವಾಗಿ ಹೋಗ್ತಾ ಇರುತ್ತೆ. ಇದೇ ಬಂಧನ. ಈ ಬಂಧನದಿಂದ ಹೇಗೆ ಮುಕ್ತ ಆಗ್ಬೇಕು? ಅದಕ್ಕೆ ಭಗವಂತ ಇಲ್ಲಿ ಹೇಳ್ತಾ ಇದ್ದಾರೆ, ದ್ವಂದ್ವಾತೀತೋ ವಿಮತ್ಸರಃ ಸಿದ್ಧಾವ ಸಿದ್ಧವ್ ಸಮ ಸಿದ್ಧಾವ ಸಿದ್ಧವ್. ಈ ಸಿಕ್ತು ಸಿಕ್ಲಿಲ್ಲ, ಇದರಲ್ಲಿ ಮನಸ್ಸನ್ನ ನಾವು ದ್ವಂದ್ವದಲ್ಲಿ ಹಾಕ್ಬಾರ್ದು.
ಏನು ಪ್ರಾಪ್ತವಾಯ್ತು ಅದು ಪ್ರಾಪ್ತವಾಯ್ತು, ಏನು ಪ್ರಾಪ್ತವಾಗ್ಲಿಲ್ಲ ಇವಾಗ ಅದು ಭಗವಂತ ನನಗೆ ಕೊಡ್ತಾನೆ, ಯಾವಾಗ ನನಗೆ ಸರಿಯಾಗಿ ಅವಕಾಶ ಇದೆ ಅದು ನನಗೆ ಪ್ರಾಪ್ತವಾಗತ್ತೆ. ಅದು ಓನ್ಲಿ ಥಿಂಗ್ is time. ಆ ಸಮಯದಲ್ಲಿ ನಾವು ಹೀಗೆ ಬೇಕು, ಹೀಗೆ ಮನಸ್ಸಲ್ಲಿ ಇಟ್ಕೊಂತೀವಿ, ಈಗ್ಲೇ ಬೇಕು ಅಂತ, ಅದರಿಂದ ನಮ್ಗೆ ನಿರಾಶವಾಗ್ತೀವಿ. ಬಟ್ ಏನು ಸರಿಯಾದ ನಿಜವಾದ ಆಸೆ ಇದೆ, ಆ ಆಸೆ ಯಾವಾಗ್ಲೂ ಫುಲ್ಫಿಲ್ ಆಗ್ಲೇಬೇಕು. ನೀವು ಏನಾದ್ರೂ ಆಸೆ ಇಟ್ಕೊಳ್ಳಿ, ಯಾವತ್ತಾದ್ರೂ ಒಂದು ಈ ಜನ್ಮದಲ್ಲಿ ಅಥವಾ ಇನ್ನೊಂದು ಜನ್ಮದಲ್ಲಿ ಅದು ಪ್ರಾಪ್ತವಾಗೇ ಆಗತ್ತೆ. ಅದನ್ನನೇ ಈಗ್ಲೇ ಬೇಕು ಅಂತ ನಾವು ಅಷ್ಟು ಮನಸ್ಸನ್ನ ನಾವು ಚಂಚಲ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಅದಕ್ಕೆ ಈ ಸ್ಥಿತಿಯಲ್ಲಿ ಎಲ್ಲಿ ಇರ್ತೀವಿ, ನ ನಿಬದ್ಧತೆ, ಅವನಿಗೆ ಬಂಧನವಿಲ್ಲ. ಯಾರು ತೃಪ್ತನಾಗಿದ್ದಾನೆ ಅವನಿಗೆ ಬಂಧನ ಇಲ್ಲ. ಇದು ಭಗವಂತನ ಪ್ರಾಮಿಸ್ಸು. ಎಲ್ಲಿ ನಾವು ಮನಸ್ಸನ್ನ ಆ ತೃಪ್ತ ಮನಸ್ಸನ್ನ ಇಟ್ಕೊಂತೀವಿ, ನಮ್ಗೆ ಆಸೆ ಆಟೋಮೆಟಿಕ್ ಆಗಿ ಪ್ರಾಪ್ತವಾಗತ್ತೆ. ಸೊ ಹಾಗೆ ಒಂದು ಕತೆ, ಒಂದು ಇನ್ನೊಂದು ಕತೆ ರಾಮತೀರ್ಥರು ಹೇಳ್ತಾರೆ. ಒಬ್ಬ ಮಂತ್ರಿಯಾಗಿದ್ದ, ಅವನಿಗೆ ದುಡ್ಡು ಪಡಿಬೇಕು, ಸಂಪತ್ತಿಯ ಬಹಳ ಆಸಕ್ತಿ ಇತ್ತು. ಅವನು ಲಕ್ಷ್ಮೀ ದೇವತೆಯದ ಮಂತ್ರ ಹೇಳ್ತಾ ಇದ್ದ ಅಂತ. ಇದು ಹೇಗೆ ನಾವು ಎಲ್ಲ ಮಂತ್ರ ಹೇಳಿ ಆ ಮಂತ್ರದಿಂದ ನಮ್ಮ ಸಂಕಲ್ಪವನ್ನು ನಾವು ಪ್ರಾಪ್ತ ಮಾಡ್ತೀವಿ, ಹಾಗೇನೋ ಅವನು ಆ ಲಕ್ಷ್ಮೀ ದೇವತೆಯನ್ನ ಆಹ್ವಾನ ಮಾಡ್ತಾ ಇದ್ದ. ಎಷ್ಟೊಂದು ವರ್ಷಗಟ್ಟಲೆ ಪ್ರಯತ್ನ ಮಾಡಿದ್ರು ಅವನು ಅವನು ಸಕ್ಸಸ್ ಆಗ್ಲಿಲ್ಲ ಅವನು. ಆಮೇಲೆ ಅವನು ಎಲ್ಲ ಬಿಟ್ಬಿಟ್ಟು ಸನ್ಯಾಸ ತಗೊಂತ. ಸನ್ಯಾಸ ತಗೊಂಡಿದ್ದು ನೆಕ್ಸ್ಟ್ ಡೇನೆ ಲಕ್ಷ್ಮೀ ದೇವತೆ ಬಂದ್ರಂದು, ಇವಾಗ ನಿನಗೆ ಏನು ಬೇಕು ಹೇಳು ಅಂತ. ಸೊ ಅವನು ಈಗ ನಾನು ಸನ್ಯಾಸಿಯಾಗಿದ್ದೀನಿ, ನಾನು ಎಲ್ಲ ಬಿಟ್ಬಿಟ್ಟಿದ್ದೀನಿ, ನಾನು ತೃಪ್ತನಾಗಿದ್ದೀನಿ, ನನಗೇನು ಬೇಡ. ಸೊ ಅದು ಜೀವನದ ಒಂಥರ ಇದೇ ನೋಡಿ ರಹಸ್ಯ. ಎಲ್ಲಿ ನಾವು ಬೇಕು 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 ಅಂತ ಇಟ್ಕೊಂಡಿದೀವಿ, ಅದು ನಮ್ಮಲ್ಲಿ ಅದು ದೂರ ದೂರ ಹೋಗ್ತಾ ಇರತ್ತೆ. ಅದ್ರ ಹಿಂದೆ ಹೋದ್ರೆ ಹೇಗೆ ನಾವು ನರಳನ್ನ ಹುಡ್ಕೊಂಡು ಹೋಗ್ತೀವಿ ಅದ್ರ ತರ ಅದು ಎಲ್ಲೆಲ್ಲೋ ಹೋಗ್ತಾ ಇರತ್ತೆ. ಅದನ್ನ ಹಿಡ್ಕೊಳಕ್ಕಾಗಲ್ಲ ನಮ್ಗೆ. ಸೊ ಎಲ್ಲಿ ನಾವು ಆ ಸೂರ್ಯನ್ ತರ ಸೂರ್ಯನ ಸೈಡಿಗೆ ತಿರ್ಕೊಂತೀವಿ, ಆ ನರಳು ನಮ್ಮ ಹಿಂದೆ ಬರುತ್ತೆ. ಇದು ಇನ್ನೊಂದು ಕತೆ ಸ್ವಾಮಿ ರಾಮತೀರ್ಥರಿಂದ ಬಂದಿರೋದು. ಸೊ ಇದು ಈ ರಹಸ್ಯವನ್ನು ನಾವು ತಿಳ್ಕೊಂಡ್ರೆ ನಮ್ಮ ಜೀವನ ಸಂತುಷ್ಟವಾಗಿರುತ್ತೆ. ನಮ್ಗೆ ಏನು ಬೇಕೋ ಅದು ನಾವು ಪ್ರಾಪ್ತ ಮಾಡ್ತೀವಿ. ನಮ್ಗೆ ಏನು ಬೇಡ, ನಮ್ಗೆ ಏನು ನಿಜವಾಗಿ ನಮ್ಮ ಹಿತವಾಗಿ ಇಲ್ಲ, ಅದು ಬರ್ದಿದ್ರು ಪರವಾಗಿಲ್ಲ. ನಮ್ಮ ಆಸೆ ಅದು ಇದ್ರು, ಅದು ಬರ್ದಿದ್ರು ನಮ್ಗೆ ಆ ಮನಸ್ಸಿಂದ ಚಂಚಲತ್ವ ಬರಲ್ಲ. ಆ ಭಗವಂತನು ತಿಳಿದಿದ್ದಾನೆ ನಮ್ಮ ಕರ್ಮಕ್ಕೆ ನಮ್ಗೆ ಏನು ನಾವು ನಾವು ಯೋಗ್ಯತೆ ಇದೆ ಅಂತ, ನಮ್ಗೆ ಏನ್ ಬೇಕೋ ಅದನ್ನ ಭಗವಂತ ಪ್ರಾಪ್ತ ಮಾಡ್ತಾನೆ. ಸೊ ಆ ಶರಣಾಗತೆ, ಆ ತೃಪ್ತ ಮನಸ್ಸು, ಆ ಆತ್ಮಸ್ವರೂಪದಲ್ಲಿ ನಿಷ್ಠವಾಗಿ ಕೂತಿದ್ದವನಿಗೆ ಯಾವಾಗ್ಲೂ ಈ ಜೀವನದ್ದು ಸಕ್ಸಸ್ is guaranteed.
ಎಲ್ಲ ಆ ಎಲ್ಲ ಡಿಸೈರ್ಸು ಎಲ್ಲ ಡಿಸೈರ್ಸು ನಮ್ಮ ಆತ್ಮಸ್ವರೂಪದಲ್ಲಿ it is fulfilled. So ಇದು ನಿಜವಾದ ರಹಸ್ಯ ಜೀವನದ್ದು. ಆಯ್ತು, ಇಷ್ಟು ಹೇಳಿ ನಾನು ಈ ಸ್ಫೂರ್ತಿವನ್ನು ನಿಮ್ಮ ಲೌಕಿಕ ಜೀವನಕ್ಕೆ ಯೂಸ್ ಆಗಲಿ ಅಂತ ಭಗವಂತನ ಪ್ರಾರ್ಥನೆ ಆಶ್ವಾಸಿಸುತ್ತೇನೆ. ಓಂ ನಮೋ ನಾರಾಯಣಾಯ.